ಕೊನೆ ಕಾಲದ ಘಟನೆಗಳ ಮುನ್ಸೂಚಕಗಳು. ಸತ್ಯವೇದದಲ್ಲಿ ಹಿಂದೆ ದೇವಜನರಿಗೆ ಸತ್ಯದ ನಿಮಿತ್ತವಾಗಿ ಬಂದ ಹಿಂಸೆ, ನೋವುಗಳು, ಮರಣ ಮತ್ತೆ ಅಂತ್ಯಕಾಲದಲ್ಲಿ ಜೀವಿಸುವ ಜನರಿಗೆ ಸಂಭವಿಸುವುದನ್ನ ಮುನ್ಸೂಚನೆಯಾಗಿ ದೇವರು ನಮಗೆ ತಿಳಿಸಿಕೊಡುವವನಾಗಿದ್ದಾನೆ. ಹೇಗೆಂದರೆ, ದಾನಿಯೇಲ ಮತ್ತು ಪ್ರಕಟಣೆ ಪುಸ್ತಕದಲ್ಲಿ ತಿಳಿಸಲ್ಪಟ್ಟಿರುವ ಪ್ರವಾದನೆಗಳು ಈ ಲೋಕದ ಇತಿಹಾಸದಲ್ಲಿ ನಾವು ಯಾವ ಕಾಲಘಟ್ಟದಲ್ಲಿ ಜೀವಿಸುತ್ತಿದ್ದೇವೆ ಎಂಬುದನ್ನು ತಿಳಿಸುತ್ತದೆ. ಬಾಬಿಲೋನಿನ ಅರಸನಾದ ನೆಬೂಕದ್ನೆಚ್ಚರನು ದಾನಿಯೇಲನ ಪುಸ್ತಕ ಮೂರನೇ ಅಧ್ಯಾಯದಲ್ಲಿ ಅರವತ್ತು ಮೊಳ ಎತ್ತರ, ಆರು ಮೊಳ ಅಗಲವಿರುವ ಒಂದು ದೊಡ್ಡ ಬಂಗಾರದ ಪ್ರತಿಮೆಯನ್ನ ಸ್ಥಾಪಿಸಲು ಕಾರಣವಾದ ಅಂಶವೇನೆಂದರೆ, ದಾನಿಯೇಲನ ಪುಸ್ತಕ ಎರಡನೇ ಅಧ್ಯಾಯದಲ್ಲಿ ದೇವರು ರಾಜನಾದ ನೆಬೂಕದ್ನೆಚ್ಚರನಿಗೆ ನೀಡಿದ ಆ ಅದ್ಭುತ ಪ್ರತಿಮೆಯ ಕನಸು. ದಾನಿಯೇಲನ ಪುಸ್ತಕ ಎರಡನೇ ಅಧ್ಯಾಯ ಮೂವತ್ತ ಎರಡರಿಂದ ಮೂವತ್ನಾಲ್ಕರ ತನಕ ನಾವು ಓದುವುದಾದರೆ, ಆ ಪ್ರತಿಮೆಯ ತಲೆಯು ಅಪರಂಜಿ, ಎದೆ ತೋಡುಗಳು ಬೆಳ್ಳಿ, ಹೊಟ್ಟೆ ಸೊಂಟಗಳು ತಾಮ್ರ, ಕಾಲುಗಳು ಕಬ್ಬಿಣ, ಹೆಜ್ಜೆಗಳು ಕಬ್ಬಿಣ ಮತ್ತು ಮಣ್ಣು. ನೀನು ನೋಡುತ್ತಿರಲಾಗಿ ಬೆಟ್ಟದೊಳಗಿಂದ ಒಂದು ಗುಂಡು ಬಂಡೆಯು ಕೈಯಿಲ್ಲದೆ ಒಡೆಯಲ್ಪಟ್ಟು ಸಿಡಿದು ಬಂದು ಆ ಪ್ರತಿಮೆಯ ಕಬ್ಬಿಣ ಮಣ್ಣಿನ ಹೆಜ್ಜೆಗಳಿಗೆ ಬಡಿದು ಚೂರು ಚೂರು ಮಾಡಿತು ಎಂಬುದಾಗಿ ತಿಳಿಸುತ್ತದೆ. ಈ ಅದ್ಭುತ ಪ್ರತಿಮೆಯಲ್ಲಿ ಒಂದೊಂದು ಭಾಗವು ಬೇರೆ ಬೇರೆ ಲೋಹಗಳಿಂದ ಮಾಡಲ್ಪಟ್ಟಿದ್ದು, ಆ ಲೋಹಗಳು ಈ ಲೋಕವನ್ನ ಒಂದಾದ ನಂತರ ಒಂದು ಆಡಳಿತ ಮಾಡುವ ರಾಜ್ಯಗಳನ್ನ ಸೂಚಿಸುವಂತಾಗಿದೆ. ಇದನ್ನೇ ದಾನಿಯೇಲನು ರಾಜನಿಗೆ, ಆ ಬಂಗಾರದ ತಲೆ ನೀನೆ, ನಿನ್ನ ನಂತರ ನಿನಗಿಂತ ಕನಿಷ್ಠವಾದ ರಾಜ್ಯ ಬರುತ್ತದೆ ಎಂದು ಬಾಬಿಲೋನಿನ ರಾಜ್ಯದಿಂದ ಹಿಡಿದು ಕ್ರಿಸ್ತನು ತನ್ನ ರಾಜ್ಯವನ್ನ ಸ್ಥಾಪಿಸುವ ತನಕ ಆಡಳಿತ ಮಾಡುವ ರಾಜ್ಯಗಳ ಬಗ್ಗೆ ತಿಳಿಸುವವನಾಗಿದ್ದಾನೆ. ದೇವರು ತಿಳಿಸಿದ ಈ ಸಂದೇಶವನ್ನ ಅರ್ಥ ಮಾಡಿಕೊಂಡದ್ದಾಗಿಯೂ ನೆಬೂಕದ್ನೆಚ್ಚರನು ನನ್ನ ನಂತರ ಯಾವ ರಾಜ್ಯವೂ ಬರಬಾರದು ಎಂದು ದೇವರು ಹಾಕಿದ ಯೋಜನೆಗೆ ವಿರುದ್ಧವಾಗಿ ನನ್ನ ರಾಜ್ಯ ಬಂಗಾರದ ರಾಜ್ಯ, ಅದು ಸದಾಕಾಲವೂ ಆಡಳಿತ ಮಾಡಬೇಕೆಂದು ತಲೆಯಿಂದ ಕಾಲಿನವರೆಗೂ ಬಂಗಾರದಿಂದಲೇ ಪ್ರತಿಮೆಯನ್ನ ಮಾಡಿ ದೂರ ಎಂಬ ಸ್ಥಳದಲ್ಲಿ ನಿಲ್ಲಿಸಿದನು. ದಾನಿಯೇಲನ ಪುಸ್ತಕ ಮೂರನೇ ಅಧ್ಯಾಯ ಆರನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ರಾಜನಾದ ನೆಬೂಕದ್ನೆಚ್ಚರನು ನಿಲ್ಲಿಸಿರುವ ಬಂಗಾರದ ಪ್ರತಿಮೆಯನ್ನ ಪೂಜಿಸಬೇಕು. ಯಾವನು ಅಡ್ಡಬಿದ್ದು ಪೂಜಿಸುವುದಿಲ್ಲವೋ ಅವನು ತಕ್ಷಣವೇ ದಗದಗನೆ ಉರಿಯುವ ಆವಿಗೆಯ ಒಳಗೆ ಹಾಕಲ್ಪಡುವನು ಎಂದು ಸಾರಿಸಿದನು ಎಂಬುದಾಗಿ ತಿಳಿಸುತ್ತದೆ. ಇದನ್ನ ಕೇಳಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವವರು ರಾಜನಿಗೆ, ನೆಬೂಕದ್ನೆಚ್ಚರನೇ, ಈ ವಿಷಯದಲ್ಲಿ ನಾವು ನಿನಗೆ ಏನು ಹೇಳಬೇಕಾಗಿಲ್ಲ. ಅರಸನೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ದಗದಗನೆ ಉರಿಯುವ ಆವಿಗೆಯ ಒಳಗಿಂದ ನಮ್ಮನ್ನ ಬಿಡಿಸಬಲ್ಲನು. ಹೇಗೂ ನಿನ್ನ ಕೈಯಿಂದ ನಮ್ಮನ್ನ ಬಿಡಿಸುವವನು ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನ ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನ ಪೂಜಿಸುವುದಿಲ್ಲ ಎಂದು ಉತ್ತರ ಕೊಡುವವರಾಗಿದ್ದಾರೆ. ಈ ನಿಮಿತ್ತವಾಗಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವವರನ್ನ ದಗದಗನೆ ಉರಿಯುವ ಬೆಂಕಿಯಲ್ಲಿ ಹಾಕಲಾಯಿತು. ಆದರೆ ದಾನಿಯೇಲನ ಪ್ರವಾದನೆ ಗ್ರಂಥ ಮೂರನೇ ಅಧ್ಯಾಯ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರ ತನಕ ನಾವು ಓದುವುದಾದರೆ, ಕಟ್ಟಿದ ಮೂವರನ್ನ ಬೆಂಕಿಯಲ್ಲಿ ಹಾಕಲಾಯಿತು. ಆದರೆ ಕಟ್ಟಿಲ್ಲದ ನಾಲ್ವರನ್ನ ನೋಡುತ್ತೇನೆ, ಬೆಂಕಿಯಲ್ಲಿ ತಿರುಗಾಡುತ್ತಿದ್ದಾರೆ, ಅವರಿಗೆ ಯಾವ ಹಾನಿಯೂ ಇಲ್ಲ. ನಾಲ್ಕನೆಯವನ ರೂಪವು ದೇವಕುಮಾರನ ರೂಪದಂತಿದೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ಹೀಗೆ ಬಾಬಿಲೋನಿನ ಅರಸನಾದ ನೆಬೂಕದ್ನೆಚ್ಚರನು ನಿಲ್ಲಿಸಿದ ವಿಗ್ರಹವನ್ನ ಸೇವಿಸದೆ ಹೋದ ಆ ಮೂರು ಜನರನ್ನ ಬೆಂಕಿಯಲ್ಲಿ ಹಾಕಲಾಯಿತು. ಆದರೆ ದೇವರು ಅವರ ಮಧ್ಯೆ ಬಂದು ಆ ಬೆಂಕಿಯಿಂದ ಅವರನ್ನ ತಪ್ಪಿಸಿ ಕಾಪಾಡುವವನಾಗಿದ್ದಾನೆ. ಅದೇ ರೀತಿಯಲ್ಲಿ ಕೊನೆ ಕಾಲದಲ್ಲಿ ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯದಲ್ಲಿ ದೇವ ಜನರಿಗೂ ಸಹ ಇದೇ ರೀತಿಯ ಒಂದು ಸಂಕಟದ ಸಮಯ ಬರಲಿದೆ ಎಂಬುದಾಗಿ ತಿಳಿಸುತ್ತದೆ. ಅದೇನೆಂದರೆ ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದ ಕೊನೆಯ ಭಾಗದಲ್ಲಿ ಕತ್ತಿಯಿಂದ ಗಾಯ ಹೊಂದಿ ಸಾಯದೆ ಬದುಕಿದ ಮೃಗದ ಗಣಕ್ಕಾಗಿ ವಿಗ್ರಹವನ್ನ ಮಾಡಿಕೊಳ್ಳಬೇಕೆಂಬುದಾಗಿ ಬೋಧಿಸುತ್ತದೆ ಎಂಬುದಾಗಿ ತಿಳಿಸುತ್ತದೆ. ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯ ಒಂದರಿಂದ ಹತ್ತರ ತನಕ ನಾವು ಓದುವುದಾದರೆ ಅದು ಪೋಪ್ ಮಾರ್ಗದ ಕಥೋಲಿಕ ವ್ಯವಸ್ಥೆಯ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿಯಲ್ಲಿ ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯ ಹನ್ನೊಂದರಿಂದ ಹದಿನೆಂಟರ ತನಕ ನಾವು ಓದುವುದಾದರೆ ಇದು ಅಮೆರಿಕ ಸಂಸ್ಥಾನದ ರಾಜ್ಯದ ಬಗ್ಗೆ ತಿಳಿಸುತ್ತದೆ. ಅಂದರೆ ಈ ಕೊನೆ ಕಾಲದಲ್ಲಿ ಅಮೆರಿಕ ಮೃಗದ ಗಣಕ್ಕಾಗಿ ವಿಗ್ರಹವನ್ನ ಮಾಡಿಕೊಳ್ಳುವಂತೆ ಈ ಲೋಕದ ಜನರಿಗೆ ಒತ್ತಾಯಪಡಿಸುವಂತಾಗಿದೆ. ಇಲ್ಲಿ ಧರ್ಮ ಮತ್ತು ರಾಜಕೀಯ ಎರಡೂ ಸಹ ಒಟ್ಟಾಗಿ ಸೇರಿಕೊಂಡು ಮೃಗದ ಗುರುತು ಅಂದರೆ ಪೋಪ್ ಮಾರ್ಗದ ಕಥೋಲಿಕ ವ್ಯವಸ್ಥೆಯ ಗುರುತು ಯಾವುದೆಂದರೆ ಭಾನುವಾರವಾಗಿದ್ದು, ಎಲ್ಲರೂ ಭಾನುವಾರ ಆರಾಧನೆ ಮಾಡಬೇಕು ಎಂದು ಭಾನುವಾರ ಆಚರಣೆ ಕಾನೂನನ್ನ ಈ ಲೋಕಕ್ಕೆ ತರುವಂತದಾಗಿದೆ. ಯಾರೆಲ್ಲ ಈ ಕಾನೂನನ್ನ ಮೀರಿ ನಡೆಯುವವರಾಗಿದ್ದಾರೋ ಅವರಿಗೆ ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ತಿಳಿಸುವಂತೆ ತನಗೆ ನಮಸ್ಕರಿಸಿದವರೆಲ್ಲರಿಗೂ ಮರಣದಂಡನೆ ಆಗುವಂತೆ ಮಾಡುವಂತದಾಗಿದೆ ಎಂಬುದಾಗಿ ತಿಳಿಸುತ್ತದೆ. ಆದರೆ ಇದೇ ಸಮಯದಲ್ಲಿ ಪ್ರಕಟಣೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಆರರಿಂದ ಹನ್ನೆರಡರ ತನಕ ಓದುವುದಾದರೆ ಇಲ್ಲಿ ಸೃಷ್ಟಿಕರ್ತನನ್ನ ಆರಾಧಿಸುವಂತೆಯೂ ಮೃಗದ ಗುರುತನ್ನ ಹೊಂದಿಕೊಳ್ಳದಂತೆಯೂ ಎಚ್ಚರಿಕೆ ನೀಡುವ ದೇವ ಜನರು ಮೂರು ದೂತರ ಸಂದೇಶವನ್ನ ಈ ಲೋಕಕ್ಕೆ ಎಚ್ಚರಿಕೆಯಾಗಿ ನೀಡುವವರಾಗಿದ್ದಾರೆ. ಮೃಗದ ಗುರುತನ್ನ ಹಾಕಿಸಿಕೊಳ್ಳದೆ ಹೇಗೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸಿದರೋ ಅದೇ ರೀತಿಯಾಗಿ ಜೀವಿಸುವವರಾಗಿರುತ್ತಾರೆ. ಹೇಗೆ ದಾನಿಯೇಲನ ಪುಸ್ತಕ ಮೂರನೇ ಅಧ್ಯಾಯದಲ್ಲಿ ನಡೆದ ಘಟನೆಯಂತೆ ಮತ್ತೆ ಕೊನೆ ಕಾಲದಲ್ಲಿ ದೇವಜನರಿಗೆ ನಡೆಯುವುದನ್ನ ದೇವರು ಮುನ್ಸೂಚನೆಯಾಗಿ ತಿಳಿಸಿರುವುದನ್ನ ನಾವು ಇಲ್ಲಿ ನೋಡಬಹುದಾಗಿದೆ. ಅದೇ ರೀತಿಯಾಗಿ ಆದಿ ಅಪೊಸ್ತಲರ ಕಾಲದಲ್ಲಿ ನಡೆದ ಘಟನೆಯಂತೆ ಕೊನೆ ಕಾಲದಲ್ಲಿ ನಡೆಯುತ್ತದೆ. ಹೇಗೆಂದರೆ ಅಪೊಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ ಒಂದರಿಂದ ನಾಲ್ಕರ ತನಕ ನಾವು ಓದುವುದಾದರೆ ಇಲ್ಲಿ ರೋಮ್ ಸಾಮ್ರಾಜ್ಯದ ಅರಸನಾದ ಹೆರೋದನು ಯೂದರನ್ನ ಮೆಚ್ಚಿಸಲು ಕ್ರೈಸ್ತರನ್ನ ಹಿಂಸೆ ಪಡಿಸುವವನಾಗಿದ್ದಾನೆ. ಅದರಲ್ಲೂ ಯೋಹಾನನ ಅಣ್ಣನಾದ ಯಾಕೋಬನನ್ನ ಕೊಲ್ಲಿಸಿ ಪೇತ್ರನನ್ನ ಕೊಲ್ಲಲು ಸೆರೆಗೆ ಹಾಕಿಸುವವನಾಗಿದ್ದಾನೆ. ಆದರೆ ಕರ್ತನ ದೂತನು ಪೇತ್ರನನ್ನ ಆ ಸೆರೆಯಿಂದ ಬಿಡಿಸಿ ಮತ್ತೆ ದೇವರ ಸೇವೆಯನ್ನ ಬಲವಾಗಿ ಮಾಡಲು ಅವನಿಗೆ ಬಲವನ್ನ ನೀಡುವವನಾಗಿದ್ದಾನೆ. ಇಲ್ಲಿ ರೋಮ್ ರಾಜ್ಯ ಮತ್ತು ಯೂದ ಧರ್ಮ, ಧರ್ಮ ಮತ್ತು ರಾಜ್ಯ ಒಂದಾಗಿ ಸೇರಿಕೊಂಡು ದೇವಜನರನ್ನ ಹಿಂಸೆಪಡಿಸುವವರಾಗಿದ್ದಾರೆ. ಅದೇ ರೀತಿಯಲ್ಲಿ ಕೊನೆ ಕಾಲದಲ್ಲಿ ಪ್ರಕಟಣೆ ಗ್ರಂಥ ಹದಿನೇಳನೇ ಅಧ್ಯಾಯದಲ್ಲಿ ತಿಳಿಸುವಂತೆ ಧರ್ಮ ಮತ್ತು ರಾಜ್ಯ ಎರಡು ಒಟ್ಟಾಗಿ ಸೇರಿಕೊಂಡು ದೇವ ಜನರನ್ನ ಹಿಂಸೆಪಡಿಸುವವರಾಗಿದ್ದಾರೆ. ಆ ಸಮಯದಲ್ಲಿ ಕೆಲವರು ಯಾಕೋಬನ ರೀತಿಯಲ್ಲಿ ರಕ್ತಸಾಕ್ಷಿಗಳಾಗಿ ಮರಣ ಹೊಂದುವವರಾಗಿದ್ದಾರೆ. ಇನ್ನು ಕೆಲವರು ಪೇತ್ರನ ರೀತಿಯಲ್ಲಿ ಬಲವಾಗಿ ದೇವರ ಎಚ್ಚರಿಕೆ ಸಂದೇಶವನ್ನ ಈ ಲೋಕಕ್ಕೆ ನೀಡುವವರಾಗಿದ್ದಾರೆ. ಆದರೆ ಈ ಕೊನೆ ಕಾಲದಲ್ಲಿ ದೇವಜನರನ್ನ ಯಾಕೆ ಹಿಂಸೆ ಪಡಿಸಿ ಮರಣದಂಡನೆಗೆ ಗುರಿ ಮಾಡುವವರಾಗಿದ್ದಾರೆ ಅಂದರೆ, ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹದಿನಾರನೇ ವಚನವನ್ನ ಓದುವುದಾದರೆ, ಯೇಸು ಸಬ್ಬತ್ತಿನದಲ್ಲಿ ಇಂಥ ಕೆಲಸಗಳನ್ನ ಮಾಡುತ್ತಾನಲ್ಲ ಎಂದು ಆತನನ್ನ ಹಿಂಸಿಸುವವರಾದರು ಎಂಬುದಾಗಿ ತಿಳಿಸುತ್ತದೆ. ಯೂದರು ಸಬ್ಬತ್ತಿನವನ್ನ ತಮ್ಮ ಸಂಪ್ರದಾಯದಿಂದ ಹೊರೆಯಾಗಿ ಮಾಡಿದರು. ಇದನ್ನು ನೋಡಿದಂತಹ ಕ್ರಿಸ್ತನು ಸಬ್ಬತ್ತಿನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂದು ಕ್ರಿಸ್ತನು ಅವರಿಗೆ ತೋರಿಸುವುದರ ಮೂಲಕ ರೋಗಿಗಳನ್ನ ಸ್ವಸ್ಥ ಮಾಡಿ ಒಳ್ಳೆಯ ಕಾರ್ಯಗಳನ್ನ ಸಬ್ಬತ್ತಿನದಲ್ಲಿ ಮಾಡಬೇಕು ಎಂಬುದಾಗಿ ತನ್ನ ತಂದೆಯ ಆಜ್ಞೆಗೆ ವಿಧೇಯನಾಗಿ ಸಬ್ಬತ್ತಿನವನ್ನ ಕೈಗೊಂಡು ನಡೆಯುವವನಾಗಿದ್ದಾನೆ. ಆದರೆ ಯೂದರು ಕ್ರಿಸ್ತನು ಸಬ್ಬತ್ತಿನದಲ್ಲಿ ನಮ್ಮ ಸಂಪ್ರದಾಯಗಳನ್ನ ಮೀರಿ ನಡೆಯುವವನಾಗಿದ್ದಾನೆ ಎಂದು ಕ್ರಿಸ್ತನನ್ನ ಕೊಲ್ಲಲು ಸಂಚು ಹುಡುಕುವವರಾಗಿದ್ದಾರೆ. ಅದೇ ರೀತಿಯಲ್ಲಿ ಕೊನೆ ಕಾಲದಲ್ಲಿ ಸತ್ಯವೇದ ಏಳನೇ ದಿನ ಸಬ್ಬತ್ತಿನ, ಅದು ಶನಿವಾರವಾಗಿದೆ ಎಂಬುದಾಗಿ ತಿಳಿಸುತ್ತದೆ. ಆದರೆ ಪ್ರಕಟಣೆ ಗ್ರಂಥದಲ್ಲಿ ಮೃಗದ ಗುರುತಾದ ಭಾನುವಾರ ಆ ದಿನವೇ ಆರಾಧಿಸಬೇಕು, ಇಲ್ಲವಾದರೆ ಮರಣದಂಡನೆ ಆಗುವುದೆಂದು ಆಜ್ಞೆಯನ್ನು ಹೊರಡಿಸಿ ಸಬ್ಬತ್ತಿನವನ್ನ ಕೈಗೊಂಡು ನಡೆಯುವ ದೇವಜನರನ್ನ ಕೊಲ್ಲಲು ಸಂಚು ರೂಪಿಸುವವರಾಗಿರುತ್ತಾರೆ. ಆದುದರಿಂದ ಶದ್ರಕ್, ಮೇಷಕ್, ಅಬೇದ್ನೆಗೋ ರೀತಿಯಲ್ಲಿ ಈ ಕೊನೆ ಕಾಲದಲ್ಲಿ ಮೃಗದ ವಿಗ್ರಹಕ್ಕೆ ನಮಸ್ಕರಿಸದೆಯೋ, ಅದರ ಹೆಸರಿನ ಅಂಕೆಯನ್ನ ಮುದ್ರೆ ಹಾಕಿಸಿಕೊಳ್ಳದೆಯೋ, ಅದರ ಮೇಲೆ ಜಯ ಹೊಂದಿ ಯಜ್ಞದ ಕುರಿಯಾದಾತನ ಜೊತೆಯಲ್ಲಿ ಚೀಯೋನ್ ಪರ್ವತದಲ್ಲಿ ನಿಂತುಕೊಳ್ಳೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನಿನ್ನ ಕೃಪೆಯಿಂದ ಕೊನೆ ಕಾಲದಲ್ಲಿ ಸೈತಾನ ತರುವ ಎಲ್ಲಾ ರೀತಿಯ ಹಿಂಸೆಗಳನ್ನ ಧೈರ್ಯದಿಂದ, ನಂಬಿಕೆಯಿಂದ ಎದುರಿಸಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆ.